ಇದೇ ಕ್ಯಾಮ್ರಾದಲ್ಲಿ ನೀವು ಏನು ಕೇಳ್ತೀರಾ, ಹಿಂದೆಯಿಂದ ಬಂದು ಯಾರೋ ಕಳ್ಳ ಕಿತ್ಕೊಂಡು ಹೋಗ್ತಾನೆ ಅಂತ, ಯಾವುದೇ ಕಾರಣಕ್ಕೂ ಆಗಲ್ಲ. ನಮ್ಮ ಕ್ಯಾಮ್ರಾಗೆ ಯಾವುದೇ ಆದಂಥ ಪವರ್ ಅವಶ್ಯಕತೆ ಇರಲ್ಲ, ಕಂಪ್ಲೀಟ್ ಸೋಲಾರಲ್ಲೇ ವರ್ಕ್ ಆಗೋಂಥದ್ದು.
ಈ ಥರ ವಿಡಿಯೋ ಔಟ್ಪುಟ್ ಏನಾದರೂ ಕೊಟ್ಟರೆ ನಾನು ನಿಮಗೆ ಫ್ರೀಯಾಗಿ ಒಂದು ಕ್ಯಾಮ್ರಾ ಕೊಡ್ತೀವಿ ಸರ್. ಇದು ಫೋರ್ ಮೆಗಾ ಪಿಕ್ಸೆಲ್ಲು ಸರ್. ಇದು ನಿಮಗೆ ಈಕ್ವಲ್ ಟು ವಿಡಿಯೋ ಬಂದು ಐಫೋನ್ ಕ್ಲಾರಿಟಿ ಏನು ಬರುತ್ತೋ ಆ ಕ್ಲಾರಿಟಿ ಬರುತ್ತೆ ಸರ್. ಈ ಕ್ಲಾರಿಟಿ ಬೇರೆ ಯಾವ ಸಿ ಸಿ ಕ್ಯಾಮ್ರಾದಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಿಥುನ್ ಹೈಟೆಕ್ ಸಿ ಸಿ ಟಿವಿಯಿಂದ ತುಮಕೂರಿಂದ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಹೊಸ ಪ್ರಾಡಕ್ಟ್ ಜೊತೆ ಮಿಥುನ್ ಬಂದಿದ್ದಾರೆ ಅಂತ ಅನ್ಕೊಂತಿದ್ದೀರಾ? ಬನ್ನಿ, ನಿಮಗೋಸ್ಕರ ಹೊಸ ಪ್ರಾಡಕ್ಟ್ನ ತಂದಿದ್ದೀನಿ. ಅದನ್ನೇ ತೋರ್ಸೋಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿರೋದು ಸ್ನೇಹಿತರೆ. ಮತ್ತು ನಾನು ಒಂದು ವಿಷಯ ಹೇಳೋಕೆ ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿವರೆಗೂ ಈ ಮಟ್ಟವರೆಗೂ ನಮ್ಮನ್ನು ಬೆಳೆಸೋಕ್ಕೆ ನೀವೇ ಕಾರಣ. ಎಲ್ಲ ವೀಕ್ಷಕರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಕಸ್ಟಮರ್ಸ್ ಕೂಡ ಯಾರು ನಮ್ಮದು ಸಿ ಸಿ ಟಿ ವಿ ತಗೊಂಡಿದ್ದೀರಾ, ತುಂಬ ಅನುಕೂಲ ಆಗಿದೆ ನಿಮಗೂ. ಹಂಗೆ ನೀವು ಮತ್ತೆ ಮತ್ತೆ ನಮ್ಮ ಪ್ರಾಡಕ್ಟ್ನ ತೊಗೊತಾ ಇರಿ. ಹೊಸ ಅಪ್ಡೇಟ್ ಜೊತೆ ನಾನು ಬರ್ತಲೇ ಇರ್ತೀನಿ. ಸೊ ಇವತ್ತು ಕೂಡ ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ವೀಕ್ಷಕರೇ, ನೀವು ಕೇಳ್ತಾ ಇದ್ರಿ ಹೈಟೆಕ್ ಸಿ ಸಿ ಟಿವಿಗೂ ನಾರ್ಮಲ್ ಸಿ ಸಿ ಟಿವಿಗೂ ಏನು ಡಿಫ್ರೆನ್ಸ್ ಅಂತ, ಅದನ್ನೇ ತೋರ್ಸಕ್ಕೆ ಬಂದಿರೋದು ಸ್ನೇಹಿತರೆ ನಾನು. High tech C C T V ಯಾವ ಥರ ಕೆಲಸ ಮಾಡುತ್ತೆ, ನಾರ್ಮಲ್ ಸಿ ಸಿ ಟಿವಿ ಯಾವ ಥರ ಕೆಲಸ ಮಾಡುತ್ತೆ, ಬನ್ನಿ ಸರ್ ತೋರಿಸ್ತೀನಿ ನೋಡಿ. ನಮ್ಮ ಕಂಪ್ನಿಯಿಂದಾನೇ ನಾವೇ ರೆಡಿ ಮಾಡಿಸ್ತಾ ಇರೋಂಥ ಸ್ಟ್ರಕ್ಚರ್ ಸರ್ ಇದು. More than two point five K G up to three K ಜಿವರೆಗೂ ಬರುತ್ತೆ ಸರ್. ಪಕ್ಕಾ ಜಿ I L ಮಾಡಿಸಿರೋದು sir, with paint coating, rust proof sir ಇದು. ವಿತ್ ಜೊತೆಗೆ ಸೆಮಿ ಇಂಟಿಗ್ರೇಟ್ ಮೋನೋ ಕ್ರಿಸ್ಟಲಿನ್ ಪ್ಯಾನೆಲ್ನ ಯೂಸ್ ಮಾಡ್ತಾ ಇದ್ದೀನಿ ಸರ್ ಇದರಲ್ಲಿ. ಯಾಕೆ ಅಂತ ಅಂದರೆ ಮೋನೋ ಕ್ರಿಸ್ಟಲಿನ್ ಪ್ಯಾನೆಲ್ ಯೂಸ್ ಮಾಡ್ತೀವಿ ಅಂದರೆ ಎಂಥ ಮಳೆಗಾಲದ ಎಂಥ ಇದರಲ್ಲೂ ಕೂಡ ನಿಮಗೆ ಕ್ಯಾಮ್ರಾ ವರ್ಕ್ ಆಗಲೇಬೇಕು ಅನ್ನೋ ಒಂದು ಯೋಚನೆ ಮಾಡಿಕೊಂಡು ರೈತರಿಗೆ ತೊಂದರೆ ಆಗಬಾರ್ದು, ಮತ್ತು ನಮ್ಮ ಕ್ಯಾಮ್ರಾ ಯಾರೇ ಹಾಕಿಸ್ಕೊಂಡ್ರು ಅವ್ರಿಗೆ ಯಾವುದೇ ಥರದ್ದು ತೊಂದರೆ ಫ್ಯೂಚರಲ್ಲೂ ಬರಬಾರ್ದು ಅಂತೇಳಿ ನಾನು ಈ mono crystalline panel with G I ಎಂಥ ಮಳೆಗಾಲದಲ್ಲೂ ನಿಮ್ಗೆ ಅಳ್ಳಾಡಬಾರ್ದು ಆ ಥರ ಇರೋಂಥ ಒಂದು ಸ್ಟ್ರಕ್ಚರ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಒಂದು ಬಾಕ್ಸ್ ಕೂಡ ಇದೆ ನೋಡಿ. ಈ ಬಾಕ್ಸಲ್ಲಿ ನಿಮಗೆ ಉತ್ತಮವಾದಂಥ ಬ್ಯಾಟ್ರಿಗಳು, ಕಂಟ್ರೋಲರ್ಸ್ ಸಿಸ್ಟಮ್ಗೆ, ಮತ್ತೆ ಇದ್ರ ಜೊತೆ ನಿಮಗೆ ಸ್ನೇಹಿತರೆ ಹೊಸದಾಗಿ ಇನ್ನೊಂದು ಮೊಬೈಲ್ ಚಾರ್ಜ್ ಕೂಡ ಮಾಡ್ಕೊಬೋದು, ಅದನ್ನು ಆಪ್ಷನ್ ಮಾಡ್ಕೊಟ್ಟಿದ್ದೀನಿ ಸ್ನೇಹಿತರೆ. Complete three sixty degree rotation ಆಗುತ್ತೆ ನೋಡಿ, ಈಗ ನೋಡ್ತಾ ಇದ್ದೀರಾ ರೊಟೇಷನ್ ಆಗ್ತಾ ಇದೆ. ನಾಲ್ಕು ಪ್ಲೇಸ್ನ ಫೈಂಡ್ ಔಟ್ ಮಾಡ್ಕೊಬೋದು ನೀವು. ಎಲ್ಲಿಟ್ಟಿರ್ತೀರೋ ಆ ಜಾಗದಲ್ಲಿ ಆಟೋಮೆಟಿಕ್ ಹೋಗಿ ಅದೇ ನಿಂತ್ಕೊಂಡು ಬರುತ್ತೆ ಸರ್. ಈ ಥರ ನೀವು ಮ್ಯಾನ್ಯುಯಲಿ ಮಾಡೋ ಅವಶ್ಯಕತೆನೇ ಇರಲ್ಲ. ಹೊಸ ಮಾಡೆಲ್ ಬಂದಿದೆ. ಇದೇ ಕ್ಯಾಮ್ರಾದಲ್ಲಿ ನೀವು ಏನು ಕೇಳ್ತೀರಾ, ಹಿಂದೆಯಿಂದ ಬಂದು ಯಾರೋ ಕಳ್ಳ ಕಿತ್ಕೊಂಡು ಹೋಗ್ತಾನೆ ಅಂತ, ಯಾವುದೇ ಕಾರಣಕ್ಕೂ ಆಗಲ್ಲ. ಬಟ್ ಆದ್ರೂ ನಿಮಗೆ ಸೇಫ್ಟಿಗೋಸ್ಕರ ಇನ್ನೊಂದು ಕ್ಯಾಮ್ರಾ ಬೇಕು ಅಂದರೆ ಜಸ್ಟ್ ಇದೇ ಪ್ಯಾನಲ್ಲು ಇದೇ ಬಾಕ್ಸಿಗೆ ಇನ್ನೊಂದು ಕ್ಯಾಮ್ರಾ ಮಾತ್ರ ಆಡ್ ಮಾಡ್ತೀನಿ ಸ್ನೇಹಿತರೆ. ಅದೇ ನಮ್ಮ ಈ high tech C C T V ವಿಶೇಷತೆ ಸ್ನೇಹಿತರೆ. ನೀವೇ ಕೂಡ ಫಿಕ್ಸ್ ಮಾಡ್ಕೊಳೋ ಥರ ಎಲ್ಲ ಕ್ಲಾಮ್ ಸಿಸ್ಟಮ್ ಇರುತ್ತೆ ವೀಕ್ಷಕರೇ. ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ, ಇದು ಕೂಡ ಒಂದು ಕ್ಲಾಮ್ ಸಿಸ್ಟಮು, ಜಸ್ಟ್ ನೀವೇ ಫಿಕ್ಸ್ ಮಾಡ್ಕೊಬೋದು. ಮೇಲ್ಗಡೆನೂ ಕೂಡ ನೋಡಿ, ಅದು ಅಷ್ಟೇ ಬೋಲ್ಟ್ ನಟ್ ಸಿಸ್ಟಮ್ ಮಾಡಿದ್ದೀವಿ. ಸೊ ಈಸಿಯಾಗಿ ಹ್ಯಾಂಡ್ಲ್ ಮಾಡೋದಕ್ಕೆಲ್ಲ ಭಾಳ ನಿಮಗೆ ತುಂಬ ಈಸಿ ಇರೋ ಥರ ರೆಡಿ ಮಾಡಿಟ್ಟಿದ್ದೀವಿ ಸ್ನೇಹಿತರೆ. ತುಂಬ ಜನ ಕೇಳ್ತೀರಾ ನಾವೇ ಫಿಟ್ ಮಾಡ್ಕೊಬೋದಂತ. ಸೊ ನೀವು ಕೂಡ ಫಿಟ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಅದರಲ್ಲಿ ತೋರಿಸಿದ್ದೀನಿ ಅದಕ್ಕೆ ಅಂತ. ಬೆಟರ್ ನೀವು ಬುಕ್ ಮಾಡೋ ಟೈಮಲ್ಲೇ ನೀವು ಬೇಕಂದರೆ ನಿಮ್ಗೆ ಈಸಿ ಇದ್ದೆ ಅಂದರೆ, ದೂರ ಇತ್ತು ಅಂದರೆ ನಾವು ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತೀವಿ. ಸೊ ಅವಾಗ ನಿಮಗೆ ಗೈಡ್ ಮಾಡ್ತೀವಿ ಯಾವ ಥರ ಮಾಡ್ಕೊಳೋದು ಅಂತಲೂ. ಕಂಪ್ಲೀಟ್ ಸೆಟಪ್ ರೆಡಿ ಇರುತ್ತೆ. ಜಸ್ಟ್ ಈ ಕ್ಲಾಮ್ಸ್ ಏನಿದೆಯಲ್ಲ, ಈ ಕಾಣ್ತಿದ್ಯಲ್ಲ, ಇದು ನೋಡಿದ್ರಲ್ಲ ನೀವು, ಆ ಕ್ಲಾಮ್ನ ಲಾಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಇಮಿಡಿಯೇಟ್ ನಿಮಗೆ ಕೆಲಸ ಆಗ್ಬಿಡುತ್ತೆ. ವೀಕ್ಷಕರೇ, ನೀವು ಯಾವಾಗಲೂ ಕೇಳ್ತಿದ್ರಿ ಏನಕ್ಕೆ ನಿಮ್ಮ ಕ್ಯಾಮ್ರಾ ಏನಕ್ಕೆ ನಾವು ಪರ್ಚೇಸ್ ಮಾಡಬೇಕು, ಏನು ಅಂತ ಸ್ಪೆಷಾಲಿಟಿ ಏನಿದೆ ಅಂತ. ಸೊ ನಿಮಗೆ ಕಂಪ್ನಿಯಿಂದ ಬರೋ ಕ್ಯಾಮ್ರಾದಲ್ಲಿ ಯಾವುದೇ ಬ್ಯಾಟ್ರಿ ಹಾಕೋರೆ ಅಂತ ಏನೂ ಕಾಣಿಸಲ್ಲ. ಕಂಪ್ಲೀಟ್ ನಮ್ಮ ಕ್ಯಾಮ್ರಾದಲ್ಲಿ ಎಲ್ಲ ವಿಸಿಬಿಲಿಟಿ ಇರುತ್ತೆ. ನಿಮ್ಮ ಮುಂದೆನೇ ಬಂದು ಸೆಟಪ್ ಮಾಡೋ ಅಂಥದ್ದು ನೋಡ್ಬೋದು. ಇವಾಗ ನೀವು ಬ್ಯಾಟ್ರೀಸ್ ಕೂಡ ಕಸ್ಟಮೈಸ್ ಮಾಡ್ಬೋದು. ಸೊ ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಬ್ಯಾಟ್ರಿ ಇದು ಇದು ಬಂದು one day backup, day and night ಬರುತ್ತೆ. ಅದನ್ನ ಬಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತಂದ್ರೆ ನೋಡಿ ಇದ್ರೊಳಗಡೆ ಇದೆ, ಇದು ಬಂದು ನಿಮಗೆ ಟೂ ಟು ತ್ರೀ ಡೇಸ್ ಬರುತ್ತೆ. ನಿಮಗೆ ಎಂಥ ಮಳೆಗಾಲದಲ್ಲೂ ಕೂಡ two to three days battery backup ಬರೋ ಥರ ರೆಡಿ ಮಾಡಿರೋಂಥದ್ದು ಬ್ಯಾಟ್ರಿ ಇದು. ಅದಕ್ಕಿಂತ ನಿಮಗೆ ಜಾಸ್ತಿ ಬೇಕು ಅಂದರೆ ನೋಡಿ ಸ್ನೇಹಿತರೆ, ಇನ್ನೂ ಒಂದಿದೆ, ಇದು ತುಂಬ ದೊಡ್ಡ ಬ್ಯಾಟ್ರಿನೇ. ಇದು up to five to six days ಎಂಥ ಮಳೆಗಾಲದಲ್ಲೂ ಕೂಡ ನಿಮಗೆ ವರ್ಕ್ ಆಗೋಂಥದ್ದಕ್ಕೆ ಬ್ಯಾಟ್ರೀಸು ಕಸ್ಟಮೈಸಬಲ್ ಇರುತ್ತೆ. ನೀವು ಫೋನ್ ಮಾಡಿ ಟೈಮಲ್ಲಿ ನಮ್ಮ ಟೆಕ್ನಿಷಿಯನ್ ಜೊತೆ ನೀವು ಮಾತಾಡ್ಕೊಂಡು ಕೇಳ್ಕೊಳ್ಳಿ ಯಾವ ಬ್ಯಾಟ್ರಿ ಬೇಕು ಅಂತ. ಸೊ ಆ ಟೈಮಲ್ಲಿ ನಾವು ಕಸ್ಟಮೈಸ್ ಮಾಡಿ ಅದೇ ಬ್ಯಾಟ್ರಿನ ನಿಮ್ಗೆ ಹಾಕೊಡ್ತೀವಿ ಸ್ನೇಹಿತರೆ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಇವತ್ತು ತುಂಬ ಅವಶ್ಯಕತೆ ಇರೋಂಥ ಪ್ರಾಡಕ್ಟು ನಮ್ಮದು high tech C C T V. ಪ್ರತಿಯೊಬ್ಬರು ರೈತರಿಗೂ ಆಗಲಿ, ಪ್ರತಿಯೊಬ್ಬ ವಾಣಿಜ್ಯವ್ರಿಗೆ ಏನಕ್ಕೆ ಆಗಲಿ, ಕಮರ್ಷಿಯಲ್ ಯೂಸ್ಗೆ ಪ್ರತಿಯೊಂದಕ್ಕೂ ಅವಶ್ಯಕತೆ ಇರುತ್ತೆ. ನಮ್ಮ ಕ್ಯಾಮ್ರಾಗೆ ಯಾವುದೇ ಆದಂಥ ಪವರ್ ಅವಶ್ಯಕತೆ ಇರಲ್ಲ, ಕಂಪ್ಲೀಟ್ ಸೋಲಾರಲ್ಲೇ ವರ್ಕ್ ಆಗೋಂಥದ್ದು. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಕರೆ ಮಾಡಿ ಮಾತಾಡಿ ಸ್ನೇಹಿತರೆ. ನೀವು ಇವತ್ತು ಕೇಳ್ತಾ ಇರ್ಬೋದು ನಿಮ್ಮ ಪ್ರಾಡಕ್ಟ್ಗೆ ಎಷ್ಟು ವಾರಂಟಿ ಸಿಗುತ್ತೆ ಅಂತ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು ಏನು ಅಂತ ಕೇಳಿ. ನನ್ನ ಪ್ರಾಡಕ್ಟಿಗೆ five years five years warranty ಕೊಡ್ತಾ ಇದ್ದೀನಿ. ಏನೇ ಆದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀನಿ ಸ್ನೇಹಿತರೆ. ಯಾವುದೇ ಫಿಸಿಕಲ್ ಡ್ಯಾಮೇಜ್ ಇರಬಾರ್ದು ಅಷ್ಟೇ. ಕಂಪ್ಲೀಟ್ ಪ್ರಾಡಕ್ಟಿಗೆ ನಾನು ಫೈವ್ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀನಿ. ಯಾವ ಕಂಪ್ನಿಲೂ ಇದುವರೆಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವು ಅಂತೇಳಿ. ನಾನು high tech C C T V and ಎಲೆಕ್ಟ್ರಿಕಲ್ಸಲ್ಲಿ ಸತತವಾಗಿ ಆರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೀನಿ. ನನಗೆ ಈ ಕಂಪ್ನಿಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿಯಾಗಿದೆ. ಮತ್ತು ನನಗೆ ಕಾಲ್ ಮಾಡ್ತಾರೆ ಸ್ನೇಹಿತರುಗಳು ಸುಮಾರು ಜನ. ಅವರು ಫಸ್ಟು ಕೇಳೋದು ನನಗೆ ಒಂದೇ ಮಾತು, ಟೂ ಕೆ ರೆಸಲ್ಯೂಷನ್ ಅಂತ ಕೇಳ್ತಾರೆ. Sir, actually two K resolution ಅಂತಂದರೆ, ಟೂ ಕೆ ಅಂತಂದರೆ ಆ ಕ್ಯಾಮ್ರಾ ಪ್ರೈಸ್ ಅಲ್ಲ, ಟೂ ಕೆ ರೆಸಲ್ಯೂಷನ್ ಅಂದರೆ equal to iPhone clarity video output ಬರುತ್ತೆ. ಸೊ ಹಂಗಾಗಿ ಕೆಲವೊಬ್ರು ಸ್ನೇಹಿತರುಗಳು ಕನ್ಫ್ಯೂಸ್ ಆಗಿ ನನಗೆ ಕಾಲ್ ಮಾಡ್ತಿರ್ತಾರೆ. ಅವ್ರಿಗೆ ಇದ್ರ ಮುಖಾಂತರ ನಾನು ಹೇಳ್ತಿದ್ದೀನಿ, ಟೂ ಕೆ ರೆಸಲ್ಯೂಷನ್ ಅಂತಂದರೆ ಅದು ವಿಡಿಯೋ ಔಟ್ಪುಟ್ ಮಾತ್ರ. ಆ ಟೂ ಕೆ ಅಂತಂದರೆ ಕ್ಯಾಮ್ರಾ ಪ್ರೈಸ್ ಅಲ್ಲ. ನಿಮ್ಗೇನಾದರೂ ಕ್ಯಾಮ್ರಾ ಪ್ರೈಸ್ ಬೇಕು ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ. ಆ ಯಾವುದಾದ್ರೂ ಎರಡು ನಂಬರ್ಗಳಿಗೆ ನೀವು ಕಾಲ್ ಮಾಡಿದ್ರೆ ಅದ್ರದ್ದು ಕಂಪ್ಲೀಟು ಡೀಟೇಲ್ಸ್ ಅವ್ರು ನಿಮ್ಗೆ ಕೊಡ್ತಾರೆ. ಮತ್ತು ಎಲ್ಲ ಸ್ನೇಹಿತರುಗಳಿಗೂ ಇನ್ನೊಂದು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೀವು ಆನ್ಲೈನಲ್ಲಿ ನಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಹತ್ತು ಸಾವಿರ ರೂಪಾಯಿಗೆಲ್ಲ ಕ್ಯಾಮ್ರಾ ಸಿಗುತ್ತೆ ಅಂತೀರಾ. ಸರ್, ಆನ್ಲೈನಲ್ಲಿ ಕೊಡತಕ್ಕಂಥ ಕ್ಯಾಮ್ರಾಗಳು ಒಂದು ಸಿಕ್ಸ್ what panel ಮತ್ತು ನಿಮ್ಗೊಂದು ಕ್ಯಾಮ್ರಾ ಮಾತ್ರ ಕೊಡ್ತಾರೆ. ನೋಡಿ ಸರ್, ನಮ್ಮದು ಕಂಪ್ಲೀಟ್ ನೋಡಿ, ನಮ್ಮದು ಸ್ಟ್ರಕ್ಚರು ನಾವೇ ಮಾಡಿಸ್ತೀವಿ. ಒಂದು ಟೂ ಇಂಚ್ ಪೋಲಿಗೆ ಒಂದು ಸ್ಟ್ರಕ್ಚರ್ ಮಾಡಿಸ್ತೀವಿ. ಮತ್ತು ಒಂದು ಅದಕ್ಕೋಸ್ಕರ ಸೇಫ್ ಆಗಿರಲಿ, ಮಳೆಯಲ್ಲಿ ನೆನೆಬಾರ್ದು ಅಂತೇಳಿ ಒಂದು ಮೀಟ್ರ್ ಬಾಕ್ಸ್ ಇಡಿಸ್ತೀವಿ. ಮತ್ತು ಕ್ಯಾಮ್ರಾ ನೋಡಿ ನೀಟ್ ಹಾಕೊಳ್ಳಿ ಅಂತೇಳಿ ಒಂದು ಕ್ಲಾಂಪ್ ಹಾಕ್ಕೊಡ್ತೀವಿ. ಇದೆಲ್ಲ ಫೆಸಿಲಿಟೀಸು ನಮ್ಮ high tech C C T V and ಎಲೆಕ್ಟ್ರಿಕಲ್ಸಲ್ಲಿ ಐತೆ. ನೀವು ಆನ್ಲೈನಲ್ಲಿ ನೀವು ಬುಕ್ ಮಾಡಿದ್ರು, ನೀವು ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರು ಈ ರೀತಿ ನಿಮಗೆ ಸ್ಟ್ರಕ್ಚರೇ ಆಗಲಿ, ಇದೊಂದು ಮೀಟ್ರ್ ಬಾಕ್ಸೇ ಆಗಲಿ, ಮತ್ತು ಕ್ಲಾಂಪೇ ಆಗಲಿ, ಇವೆಲ್ಲ ಏನೂ ಕೊಡೋದಿಲ್ಲ. ನೀವೇ ಜಸ್ಟ್ ಅದನ್ನು ತಗೊಂಡೋಗ್ಬೇಕು, ಇನ್ಸ್ಟಾಲ್ ಮಾಡ್ಕೊಬೇಕು. ಈ ರೀತಿ ಎಲ್ಲಾದ್ರೂ ಈ ಥರ ಸ್ಟ್ರಕ್ಚರ್ ಕೊಟ್ಟು, ಈ ತರ್ಟಿ ವ್ಯಾಟ್ ಪ್ಯಾನಲ್ ಕೊಟ್ಟು, ಮತ್ತು ಈ ಥರ ಮೀಟ್ರ್ ಬಾಕ್ಸ್ ಕೊಟ್ಟು, ಒಂದು ಬ್ಯಾಟ್ರಿ ಕೊಟ್ಟು, ಇದೆಲ್ಲ ನಿಮಗೆ ಕಂಪ್ಲೀಟಾಗಿ ಯಾರಾದ್ರೂ ಈ ಥರ ವೀಡಿಯೋ ಔಟ್ಪುಟ್ ಏನಾದರೂ ಕೊಟ್ಟರೆ ನಾನು ನಿಮಗೆ ಫ್ರೀಯಾಗಿ ಒಂದು ಕ್ಯಾಮ್ರಾ ಕೊಡ್ತೀವಿ. ನೀವು ಎಲ್ಲಿಗೆ ಕರಿತೀರೋ ಅಲ್ಲಿಗೆ ಬಂದು ನಾವು ಒಂದು ಫ್ರೀಯಾಗಿ ಒಂದು ಕ್ಯಾಮ್ರಾ ನಿಮಗೆ ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ನಾವೇ ಬಂದು ಖುದ್ದು ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ನೀವು ಯಾವುದೇ ರೀತಿಯಾದಂತಹ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ.
ನೀವು ಇಲ್ಲಿ ಬಂದು ತಗೊಂಡೋಗೋದಕ್ಕಾಗಲ್ಲ, ನಾವು ಒಂದು ಕ್ಯಾಮ್ರಕ್ಕೋಸ್ಕರ ಅಲ್ಲಿ ಇನ್ಸ್ಟಾಲ್ ಮಾಡೋದಕ್ಕೆ ಬರೋಕ್ ಬರೋಕ್ಕಾಗಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಕೊರಿಯರ್ ಮಾಡ್ತೀವಿ. ಜಸ್ಟು ನೀವು ಅಲ್ಲಿಗೆ ನಿಮಗೆ ಬಂದು ಸೇರುತ್ತೆ. ನೀವು ಅದನ್ನು ತಗೊಂಡಾದ್ಮೇಲೆ ನಮಗೊಂದು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಬೇಕು, ಯಾವ ರೀತಿ ಕ್ಯಾಮ್ರಾನ ಎಷ್ಟು ಫಿಟ್ಗೆ ಹಾಕೊಬೇಕು, ಕಂಪ್ಲೀಟು ನಾವೆಲ್ಲ ನಿಮ್ಗೆ ಹೇಳ್ಕೊಂಡು ಕೊಡ್ತೀವಿ. ನಿಮಗೆ ಯಾವುದೇ ರೀತಿಯಾದಂತಹ ಗೋಜಾಗೋದಿಲ್ಲ, ನಿಮ್ಮ ಪರವಾಗಿ ನಾವು ಇರ್ತೀವಿ. ನೋಡಿ ಸರ್, ನಾವು ಫ್ರಾಂಚೈಸಿನೂ ಮಾಡಿದ್ದೀವಿ. ಯಾರಾದ್ರೂ ನಮಗೆ ಕಾಲ್ ಮಾಡಿ ಅಧಿಕೃತ ಮಾರಾಟಕ್ಕಾಗಿ ಕಾಲ್ ಮಾಡಿದ್ರೆ ಅವ್ರಿಗೆ ಡೀಲರ್ಶಿಪ್ಪು ಕೊಡ್ತೀವಿ ಸರ್ ನಮ್ಮ ಸಿ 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 ಟಿ ವಿದು. ಸರ್, ಇದು ಫೋರ್ ಮೆಗಾ ಪಿಕ್ಸಲ್ಲು ಸರ್. ಇದು ನಿಮಗೆ ಈಕ್ವಲ್ ಟು ವಿಡಿಯೋ ಬಂದು ಐಫೋನ್ ಕ್ಲಾರಿಟಿ ಏನು ಬರುತ್ತೋ ಆ ಕ್ಲಾರಿಟಿ ಬರುತ್ತೆ ಸರ್. ಈ ಕ್ಲಾರಿಟಿ ಬೇರೆ ಯಾವ ಸಿ ಸಿ ಕ್ಯಾಮ್ರಾದಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇದು ಏನು ಡಿಟೆಕ್ಷನ್ ಆಗುತ್ತೆ ನಿಮಗೆ ನೂರಿಪ್ಪತ್ತಡಿವರೆಗೂ ಯಾವುದೇ ಒಬ್ಬ ವ್ಯಕ್ತಿ ಬಂದು ಕ್ಯಾಮ್ರಾ ಮುಂದೆ ಫೋಕಸ್ ಆದರೆ ಅವರು ಯಾವ ಕಡೆ ಹೋಗ್ತಿರ್ತಾರೋ ಆ ಕಡೆನೇ ಇದು ಡಿಟೆಕ್ಷನ್ ಮಾಡಿ ನಿಮಗೆ ಇಂಟಿಮೇಷನ್ ಕಳಿಸ್ತಿರುತ್ತೆ ಮೊಬೈಲ್ಗೆ. ಸರ್, ನಮಗೇನಿಲ್ಲ ಸರ್, ಜಸ್ಟ್ ನೀವು ಒಂದು ಮೊಬೈಲ್ ತಗೊಬಿಟ್ಟು ಗೂಗಲಲ್ಲಿ Hitech C C T V and electricals Tumakuru ಅಂತ ಹೊಡೆದ್ರೆ ಮ್ಯಾಪೇ ನಮ್ಮ ಆಫೀಸ್ ಹತ್ರ ನಿಮ್ಮನ್ನು ಕರ್ಕೊಂಬರುತ್ತೆ ಸರ್. ನಮ್ಮ ಆಫೀಸು ಟೈಮಿಂಗ್ಸು ಬಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆವರೆಗೂ.